ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಷಯ ಏನು ಅಂತ ಹೇಳಿದ್ರೆ, B P L ration ಕಾರ್ಡಿನ ಬಗ್ಗೆ ಒಂದು ಮಹತ್ವದ ನಿರ್ಧಾರ ಹಾಗೆ ತೀರ್ಪು ಬಂದಿರುವಂಥದ್ದು. ಇದ್ರ ಬಗ್ಗೆ ಈ ಚಾನಲಲ್ಲಿ ನಿಮಗೆ ಇವಾಗ ಸಂಪೂರ್ಣವಾಗಿ ವಿಡಿಯೋನ ಹೇಳ್ತೀನಿ, ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. B P L ration ಕಾರ್ಡಿನ ಅರ್ಜಿ ಯಾವಾಗ ಓಪನ್ ಮಾಡ್ತಾರೆ ಅಂತ ಹೇಳಿ ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರಿ, ಕಮೆಂಟ್ ಸಹ ಹಾಕ್ತಾಯಿದ್ರಿ. ಆದರೆ ಇವಾಗ ಬಂದಿರುವಂಥ ಹೊಸ ವಿಷಯ ಏನು ಅಂತ ಹೇಳಿದ್ರೆ, ನಿಮ್ಗೆ ಗೊತ್ತಿರೋ ಹಾಗೆ ಸೆಪ್ಟೆಂಬರ್ ಹದಿನೈದನೇ ತಾರೀಕಿಂದ ಮೂವತ್ತನೇ ತಾರೀಕಿನ ಒಳಗೆ ಯಾವತ್ತಾದರೂ ಎರಡು ದಿನ ನಾವು ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶ ಕೊಡ್ತೀವಿ ಅಂತ ಸರ್ಕಾರದವರು ಅಧಿಕೃತವಾಗಿ ಘೋಷಣೆನ ಮಾಡಿದರು. ಆದರೆ ಅದ್ರ ಬಗ್ಗೆ ಯಾವುದೇ ರೀತಿಯಾಗಿರುವಂಥ ಅಪ್ಡೇಟ್ಸ್ಗಳು ಕೊನೆಗೂ ಬರಲೇ ಇಲ್ಲ. ಇವತ್ತು ಆಲ್ರೆಡಿ ಅಕ್ಟೋಬರ್ ಒಂದನೇ ತಾರೀಕಾಯಿತು. ಸೆಪ್ಟೆಂಬರ್ ತಿಂಗಳಲ್ಲಿ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶನೇ ಸರ್ಕಾರ ಕೊಡಲಿಲ್ಲ. ತುಂಬ ಜನ ಕಾಯ್ತಾಯಿದ್ರಿ. ಅದ್ರ ಜೊತೆಗೆ ಅಪ್ರೂವಲ್ ಯಾವಾಗ ಸಿಗುತ್ತೆ, ಕಾಮನ್ ಆಗಿ ಅಪ್ರೂವಲ್ ಯಾವಾಗ ಸಿಗುತ್ತೆ ಅಂತ ಸಹ ಕೇಳ್ತಾ ಇದ್ದೀರಾ. ಅಪ್ರೂವಲ್ ಸಹ ಇನ್ನೂ ಯಾರಿಗೂ ಕೊಡಲಿಲ್ಲ. ಲಾಸ್ಟ್ ಇಯರ್ ಹಾಕಿರೋರಿಗೆ ಮಾತ್ರ ಈ ಇಯರು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರುವಂಥದ್ದು. ಅದಕ್ಕಿಂತ ಮುಂಚೆ ಯಾರೆಲ್ಲ ಹಾಕಿದ್ದೀರಾ, ಎರಡು ಸಾವಿರದ ಇಪ್ಪತ್ತ್ಮೂರರ ಹಿಂದೆ ಯಾರೆಲ್ಲ ಹಾಕಿದ್ದೀರಾ ಅಂಥವ್ರಿಗೂ ಸಹ ಇನ್ನೂ ಅಪ್ರೂವಲ್ ಆಗಲಿಲ್ಲ. ಏನಕ್ಕೆ ಅಪ್ರೂವಲ್ ಆಗಲಿಲ್ಲ ಅಂತ ಹೇಳಿದ್ರೆ, ನೋಡಿ, ಇವತ್ತು ಆಲ್ರೆಡಿ ಒಂದು ನ್ಯೂಸ್ ಪೇಪರಲ್ಲಿ ಒಂದು ಆರ್ಟಿಕಲ್ ಸಮೇತ ಬಂದಿರುವಂಥದ್ದು. B P L ration ಕಾರ್ಡ್ಗಳು ಯಾರೆಲ್ಲ ಇದ್ದಾರೆ ಅಂಥವರಲ್ಲಿ ಬಹುಶೇಕಡರು ಸರ್ಕಾರಿ ನೌಕರರಾಗಿದ್ದಾರಂತೆ. ಜೊತೆಗೆ ಟ್ಯಾಕ್ಸ್ ಪೇ ಮಾಡೋರು ಅಂದರೆ ಜಿ ಎಸ್ ಟಿ ಪೇ ಮಾಡೋರು ಆಗಿದ್ದಾರಂತೆ. ಈಗ ಜಿ ಎಸ್ ಟಿ ಪೇ ಮಾಡ್ತಾ ಇರುವಂಥ ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆಗೂ ಹಾಕಿದರು, ಅಂಥವ್ರದ್ದು ಸಹ ಕ್ಯಾನ್ಸಲ್ ಆಗಿದೆ. ಈಗ ರೇಷನ್ ಕಾರ್ಡಲ್ಲೂ ಸಹ ಇದೇ ಸಮಸ್ಯೆ ಕಾಣ್ತಾ ಇರೋದ್ರಿಂದ ಸರ್ಕಾರಿ ನೌಕರರು ಹಾಗೆಯೇ ಟ್ಯಾಕ್ಸ್ ಪೇ ಮಾಡ್ತಾ ಇರುವಂಥವ್ರು ಹೆಚ್ಚಾಗಿ ಕಂಡು ಬಂದಿದ್ದಾರೆ. ಸ್ವಂತ ಮನೆ ಅಥವಾ ಸ್ವಂತ ಕಾರ್ ಇರೋರಿಗಿಂತ ಹೆಚ್ಚಾಗಿ ಇದೆರಡು ಕ್ಯಾಟಗರಿಯಲ್ಲಿರೋರು ಕಂಡು ಬಂದಿದ್ದಾರೆ. ಹಾಗಾಗಿ ಸರ್ಕಾರದವರು ಇವಾಗ ಇದಕ್ಕೆ ಅಂತಲೇ ಒಂದು ತಂಡನ ರಚನೆ ಮಾಡೋಕ್ಕೆ ಹೇಳಿದ್ದಾರೆ. ರಚನೆ ಮಾಡಿದ ನಂತರ ಈ ಒಂದು ಲಿಸ್ಟನ್ನ ತಕ್ಕೊಂಡು ಇವರು ಮತ್ತೆ ಕ್ರಾಸ್ ವೆರಿಫಿಕೇಷನ್ ಮಾಡ್ತಾರೆ. ಯಾರೆಲ್ಲ ಸರ್ಕಾರಿ ನೌಕರರಿದ್ದಾರೆ ಅಥವಾ ಯಾರು ಜಿ ಎಸ್ ಟಿ ಪೇ ಮಾಡ್ತಾ ಇದ್ದಾರೆ ಇಂಥವ್ರ ಕಾರ್ಡನ್ನ ರದ್ದು ಮಾಡೋವರೆಗೂ ಕಂಪ್ಲೀಟಾಗಿ ಇವಾಗ ಎಷ್ಟೋ ಕೋಟಿ ಜನ ಇವಾಗ ರೇಷನ್ ಕಾರ್ಡ್ಗಳಿಗೆ ಹಾಕಿದ್ದೀರಾ, ಫಲಾನುಭವಿಗಳಿದ್ದೀರಾ, ಅದರಲ್ಲಿ ಎಷ್ಟೋ ಲಕ್ಷ ಜನ ಈ ರೀತಿ ಫ್ರಾಡ್ನ ಮಾಡಿದ್ದಾರೆ. ಇವ್ರದ್ದೆಲ್ಲನೂ ಕ್ಯಾನ್ಸಲೇಷನ್ ಕಂಪ್ಲೀಟಾಗಿ ಆಗೋವರೆಗೂ ನಿಮಗೆ ಯಾವುದೇ ರೀತಿಯಾಗಿರುವಂಥ ಅಪ್ರೂವಲ್ಗೆ ಅವಕಾಶ ಇರೋದಿಲ್ಲ. ಇವಾಗ ಕ್ಯಾನ್ಸಲೇಷನ್ ಸ್ಟೇಜಲ್ಲಿದ್ದಾರೆ. ಕ್ಯಾನ್ಸಲೇಷನ್ ಆಗಿ ಯಾರೆಲ್ಲ ಒರಿಜಿನಲ್ ಆಗಿದ್ದಾರೆ ಅಂಥವ್ರಿಗೆ ಅಪ್ರೂವಲ್ನ ಕೊಡ್ತಾರೆ. ಈ ಅಪ್ರೂವಲ್ಲು ಎಷ್ಟು ದಿನ ಆಗ್ಬೋದು ಅಂತ ಹೇಳಿ ಸಹ ನಾವು ಕಾದು ನೋಡಬೇಕು, ಯಾಕಂದರೆ ಯಾವ್ದ್ರ ಮೇಲೂ ಗ್ಯಾರಂಟಿ ಇಲ್ಲ. ಜೊತೆಗೆ ಹೊಸ B P L ration card application ಹಾಕಲಿಕ್ಕೂ ಕೂಡ ಇನ್ನೂ ದಿನಾಂಕನ ಇವರು ನಿಗದಿಪಡಿಸಲಿಲ್ಲ. ಸೊ ಹಾಗಾಗಿ ನಾವು ಕಾದು ನೋಡಬೇಕು, ಅಪ್ರೂವಲ್ಲೆಲ್ಲ ಯಾವಾಗ ಕೊಡ್ತಾರೆ ಅಥವಾ ನಿಮಗೆ ಹೊಸ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಸೋದಕ್ಕೆ ದಿನಾಂಕನ ಯಾವತ್ತು ಘೋಷಣೆ ಮಾಡ್ತಾರೆ ಅಂತ ಹೇಳಿ ಇನ್ಫಾರ್ಮೇಷನ್ ಸಿಕ್ಕಿದ ತಕ್ಷಣ ಹಾಗೆ ಅಫಿಷಿಯಲ್ ನೋಟಿಫಿಕೇಷನ್ ಸಿಕ್ಕಿದ ತಕ್ಷಣ ನಿಮಗೆ ನಾನು ಈ ಚಾನಲಲ್ಲಿ ತಿಳಿಸ್ಕೊಡ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕಾನ್ ಒತ್ತಿಟ್ಕೊಂಡಿರಿ, ನೋಟಿಫಿಕೇಷನ್ಸ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ವಿಡಿಯೋನ ನೀವು ನೋಡಿ ಅರ್ಜಿನ ಸಲ್ಲಿಸಲಿಕ್ಕೆ ಇಮಿಡಿಯೇಟಾಗಿ ಹೋಗ್ಬೋದು. ನಮಸ್ಕಾರ, ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.